ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಈ ಬಾರಿಯ ಬಜೆಟನ್ನು ಗಮನಿಸಿದ್ರ? ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಮಾಲ್ದೀವ್ಸ್ಗೆ ಆರುನೂರು ಕೋಟಿ ರೂಪಾಯಿ ಅನುದಾನ ಘೋಷಿಸಿದ್ದಾರೆ. ಗೊತ್ತಲ್ಲ, ಇದು ಅನುದಾನ, ಲೋನ್ ಅಲ್ಲ, ಪುಕ್ಕಟೆಯಾಗಿ ಕೊಡೋದು. ಇದೇ ಮಾಲ್ದೀವ್ಸ್ನ ಇಬ್ಬರು ಸಚಿವರು ತಿಂಗಳ ಹಿಂದೆ ಪ್ರಧಾನಿ ನರೇಂದ್ರ ಮೋದಿಯ ವಿರುದ್ಧ ಅತ್ಯಂತ ಅವಮಾನಕಾರಿಯಾಗಿ ಮಾತನಾಡಿದರು. ತಾನು ಲಕ್ಷದ್ವೀಪದಲ್ಲಿರುವ ಫೋಟೋವನ್ನು ಪ್ರಧಾನಿ ಹಂಚಿಕೊಂಡದ್ದಕ್ಕಾಗಿ ಪ್ರತಿಕ್ರಿಯೆಯಾಗಿ ಅವರು ಈ ಹೇಳಿಕೆ ನೀಡಿದ್ದರು. ಅಷ್ಟೇ ಅಲ್ಲ, ತಮಗೆ ಚೀನಾವೇ ಆಪ್ತ ಅಂತ ಅಲ್ಲಿನ ಪ್ರಧಾನಿ ಮುಯಿಜು ಅವರು ಹೇಳಿದರು. ಅಧಿಕಾರ ವಹಿಸಿದ ಕೂಡಲೇ ಚೀನಾಕ್ಕೆ ಪ್ರಥಮ ಭೇಟಿಯನ್ನು ನೀಡಿದರು. ಅಲ್ಲದೆ ಮಾಲ್ದೀವ್ಸ್ನಲ್ಲಿರುವ ಭಾರತದ ಸೇನೆಯನ್ನು ತಕ್ಷಣ ಹಿಂತೆಗೆದುಕೊಳ್ಳುವಂತೆ ಪ್ರಧಾನಿ ಮೋದಿ ಸರ್ಕಾರಕ್ಕೆ ಅವರು ಗಡುವನ್ನು ನೀಡಿದರು. ಸಾಮಾನ್ಯವಾಗಿ ಮಾಲ್ದೀವ್ಸ್ನ ಯಾವುದೇ ಹೊಸ ಅಧ್ಯಕ್ಷ ಮೊದಲು ಭಾರತಕ್ಕೆ ಭೇಟಿ ನೀಡುವುದು ರೂಢಿ. ಆದರೆ ಮುಯಿಜು ಇದಕ್ಕೆ ವ್ಯತಿರಿಕ್ತವಾಗಿ ನಡ್ಕೊಂಡ್ರು. ಇಷ್ಟೆಲ್ಲ ಆದ ಮೇಲೂ ಭಾರತ ಮಾಲ್ದೀವ್ಸ್ಗೆ ನೆರವು ಘೋಷಿಸುವುದು ಅಂದರೆ ಏನರ್ಥ? ಮಾಲ್ದೀವ್ಸ್ನ ಸಚಿವರು ಭಾರತವನ್ನು ಅವಮಾನಿಸಿದ್ದಕ್ಕೆ ಪ್ರಧಾನಿ ಮೋದಿ ಬೆಂಬಲಿಗರು ಇಲ್ಲಿ ಭಾರಿ ಪ್ರತಿಭಟನೆಯನ್ನೇ ವ್ಯಕ್ತಪಡಿಸಿದ್ದರು. ಮಾಲ್ದೀವ್ಸ್ಗೆ ಬಹಿಷ್ಕಾರವನ್ನು ಘೋಷಿಸಿದರು. ಸೆಲೆಬ್ರಿಟಿಗಳು ಮಾಲ್ದೀವ್ಸ್ನ ಬದಲು ಲಕ್ಷದ್ವೀಪಕ್ಕೆ ಹೋಗ್ತೇವೆ ಅಂದರು. ಇಷ್ಟೆಲ್ಲ ಗೊತ್ತಿದ್ದು ಮೋದಿ ಸರ್ಕಾರ ಮಾಲ್ದೀವ್ಸ್ಗೆ ಹಣಕಾಸು ನೆರವು ಯಾಕೆ ನೀಡ್ತಾ ಇದೆ? ತಮಾಷೆ ಏನಂದರೆ, ಕೇಂದ್ರ ಸರ್ಕಾರದ ಬೆಂಬಲಿಗರ ದೊಡ್ಡದೊಂದು ಗುಂಪು ಚಡಪಡಿಕೆಯಲ್ಲಿದೆ. ಅತ್ತ ಪ್ರತಿಕ್ರಿಯೆಯನ್ನು ನೀಡಲಾಗದ ಮತ್ತು ಸುಮ್ಮನಿರಲಾಗದ ಸಂಕಟದಲ್ಲಿದೆ. ಕೆಲವರು ಹತಾಶ ಸಮರ್ಥನೆಯನ್ನು ನೀಡ್ತಾ ಇದ್ದಾರೆ. ಅದರಲ್ಲಿ ಟಿ ವಿ ಚಾನೆಲ್ಗಳು ಇವೆ. ಪ್ರಮುಖ ಚಾನೆಲ್ಗಳ ಒಂದಿಷ್ಟು ಚರ್ಚೆಯನ್ನು ನಾನು ವೀಕ್ಷಿಸಿದೆ. ತಮಾಷೆ ಅನ್ನಿಸ್ತು. ಕಳೆದ ವರ್ಷ ಮಾಲ್ದೀವ್ಸ್ಗೆ ಏಳ್ನೂರ ಎಪ್ಪತ್ತು ಕೋಟಿ ರೂಪಾಯಿ ಅನುದಾನವನ್ನು ಮೋದಿ ಸರ್ಕಾರ ನೀಡಿತ್ತು. ಈ ಬಾರಿ ಆರುನೂರು ಕೋಟಿ ಕೊಟ್ಟು ಮಾಲ್ದೀವ್ಸ್ಗೆ ಪಾಠ ಕಲಿಸಿದೆ ಎಂದು ಓರ್ವ ಆ್ಯಂಕರ್ ಹೇಳ್ತಾ ಇದ್ರು. ಈ ಹಿಂದಿನ ನೆರವಿನಲ್ಲಿ ಇಪ್ಪತ್ತೆರಡು ಶೇಕಡಾವನ್ನು ಕಡಿತ ಮಾಡಿದ ಮೋದಿ ಸರ್ಕಾರ ಎಂದು ಹೇಳ್ತಾ ಸಂಭ್ರಮಿಸ್ತಾ ಇದ್ರು. ನಿಜ ಏನ್ ಗೊತ್ತೇ, ಅದಕ್ಕಿಂತ ಹಿಂದಿನ ವರ್ಷ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಭಾರತ ಕೇವಲ ನೂರ ಇಪ್ಪತ್ತೇಳು ಕೋಟಿ ರೂಪಾಯಿಯನ್ನು ಮಾತ್ರ ಮಾಲ್ದೀವ್ಸಿಗೆ ನೀಡಿತ್ತು. ಆದರೆ ಈ ಆ್ಯಂಕರ್ಗಳಲ್ಲಿ ಯಾರೂ ಕೂಡ ಈ ನೂರ ಇಪ್ಪತ್ತೇಳು ಕೋಟಿಯನ್ನು ಈಗಿನ ಆರುನೂರು ಕೋಟಿಗೆ ಕಂಪೇರ್ ಮಾಡ್ತಾನೇ ಇಲ್ಲ. ಇರಲಿ ಬಿಡಿ, ಅವರ ಸಂಕಟ ನಮಗೆ ಅರ್ಥ ಆಗುತ್ತೆ.
ನಿಮಗೆ ಇನ್ನೊಂದು ಸಂಗತಿಯನ್ನು ಹೇಳ್ತೇನೆ. ಮಾಲ್ದೀವ್ಸ್ ಭಾರತಕ್ಕಿಂತ ಶ್ರೀಮಂತ ರಾಷ್ಟ್ರ. ಐದು ಲಕ್ಷ ಜನಸಂಖ್ಯೆ ಇರುವ ಮಾಲ್ದೀವ್ಸ್ನ ಪ್ರತಿ ನಾಗರಿಕನ ಜಿ ಡಿ ಪಿ ಪ್ರತಿ ಭಾರತೀಯ ನಾಗರಿಕನ ಜಿ ಡಿ ಪಿಗಿಂತ ಮೂರು ಪಟ್ಟು ಅಧಿಕ ಇದೆ. ಇಂಥ ರಾಷ್ಟ್ರಕ್ಕೆ ನೆರವು ಘೋಷಿಸಬೇಕಾ ಎಂದು ಯಾವ ಆ್ಯಂಕರು ಪ್ರಶ್ನಿಸ್ತಾ ಇಲ್ಲ. ಒಂದು ವೇಳೆ ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿದ್ದು ಬಿಜೆಪಿ ಪ್ರತಿಪಕ್ಷದಲ್ಲಿ ಇರ್ತಾ ಇದ್ರೆ ಈ ನೆರವು ಘೋಷಣೆಗೆ ಅದರ ಪ್ರತಿಕ್ರಿಯೆ ಹೇಗಿರ್ತಾ ಇತ್ತು ಅಂತ ಒಮ್ಮೆ ಕಲ್ಪಿಸಿಕೊಳ್ಳಿ. ಬಿಜೆಪಿ ಬೆಂಬಲಿಗರ ವಾದ ಹೇಗಿರ್ತಾ ಇತ್ತು ಎಂದು ಮನಸ್ಸಲ್ಲೇ ಒಮ್ಮೆ ಲೆಕ್ಕ ಹಾಕಿ. ಕೆಲವು ಸ್ಯಾಂಪಲ್ಗಳನ್ನು ನಿಮ್ಮೆದುರು ಇಡ್ತಾ ಇದ್ದೇನೆ. ಒಂದು, ಇದು ಕಾಂಗ್ರೆಸ್ನ ಮುಸ್ಲಿಂ ಓಲೈಕೆಯ ಮುಂದುವರಿಕೆ. ಭಾರತದ ಮುಸ್ಲಿಮರು ಸಾಕಾಗಲ್ಲ ಅಂತ ಮಾಲ್ದೀವ್ಸ್ ಮುಸ್ಲಿಮರ ಓಲೈಕೆಗೆ ಕಾಂಗ್ರೆಸ್ ಸರ್ಕಾರ ಹೊರಟಿದೆ. ಎರಡು, ನೀವು ಕೊಡ್ತಾ ಇರೋದು ಇಟಲಿಯ ದುಡ್ಡಲ್ಲ, ಭಾರತದ ಹಿಂದೂಗಳು ಕಟ್ಟಿದ ತೆರಿಗೆಯ ದುಡ್ಡು. ಮೂರು, ಹಿಂದೂಗಳಿಂದ ಸಂಗ್ರಹಿಸಿದ ತೆರಿಗೆ ಹಣವನ್ನು ಶತ್ರುವಿಗೆ ನೀಡ್ತಾ ಇರುವ ಷಂಡ ಸರ್ಕಾರ. ನಾಲ್ಕು, ಮಾಲ್ದೀವ್ಸ್ನ ಐದು ಲಕ್ಷ ಮುಸ್ಲಿಮರಿಗೆ ಎಂಬತ್ತು ಕೋಟಿ ಹಿಂದೂಗಳು ತಲೆಬಾಗಬೇಕಾ? ಕಾಂಗ್ರೆಸ್ ಹಿಂದೂಗಳಿಗೆ ಅವಮಾನ ಮಾಡ್ತಾ ಇದೆ. ಐದು, ಮಾಲ್ದೀವ್ಸ್ ಭಾರತಕ್ಕೆ ಡಿಪೆಂಡ್ ಆಗಿದೆಯಾ ಅಥವಾ ಭಾರತ ಮಾಲ್ದೀವ್ಸ್ಗೆ ಡಿಪೆಂಡ್ ಆಗಿದೆಯಾ? ಆರು, ಮಾಲ್ದೀವ್ಸ್ ಭಾರತವನ್ನು ಅವಮಾನಿಸಿ ಪ್ರಚೋದಿಸ್ತಾ ಇದ್ರು, ಅವರಿಗೆ ನೆರವಾಗುವುದಕ್ಕೆ ಕಾಂಗ್ರೆಸ್ಗೆ ನಾಚಿಕೆ ಆಗಲ್ವಾ? ನಾವಾಗಿರ್ತಿದ್ರೆ ಮಾಲ್ದೀವ್ಸ್ಗೆ ಅಣುಬಾಂಬ್ ಹಾಕ್ತಾ ಇದ್ವಿ. ಏಳು, ಯೂನಿವರ್ಸಿಟಿ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ನಿಲ್ಲಿಸಿದ್ದೀರಿ, ಆದರೆ ಶತ್ರುವಿಗೆ ಆರುನೂರು ಕೋಟಿ ಕೊಡ್ತಾ ಇದ್ದೀರಿ. ಭಾರತೀಯ ವಿದ್ಯಾರ್ಥಿಗಳಿಗಿಂತ ಶತ್ರುವೇ ನಿಮಗೆ ಮುಖ್ಯವಾದನ. ಇದು ಹಿಂದೂ ವಿರೋಧಿ ಸರ್ಕಾರ. ಎಂಟು, ಇಲ್ಲಿ ನಿರುದ್ಯೋಗ ತಾಂಡವವಾಡ್ತಾ ಇದೆ, ಅದನ್ನು ಬಿಟ್ಟು ಮುಸ್ಲಿಮರಿಗೇಕೆ ಹಣ ಹಂಚ್ತಾ ಇದ್ದೀರಿ? ನಿಮಗೆ ಹಿಂದೂಗಳ ಹಿತ ಮುಖ್ಯನಾ ಅಥವಾ ಮುಸ್ಲಿಮರ ಹಿತ ಕಾಯುವುದೇ ಮುಖ್ಯವಾ? ಒಂಬತ್ತು, ಈ ಹಣವನ್ನು ಮಾಲ್ದೀವ್ಸ್ನ ಬದಲು ಲಕ್ಷದ್ವೀಪದ ಅಭಿವೃದ್ಧಿಗೆ ಬಳಸಬಹುದಿತ್ತಲ್ಲ. ಹಣಕಾಸು ಸಚಿವರಿಗೆ ಬುದ್ಧಿ ಇಲ್ಲ, ಅವರು ರಾಜೀನಾಮೆ ಕೊಡಲಿ. ಹತ್ತು, ನಲವತ್ತು ಐವತ್ತು ವರ್ಷಗಳ ಹಿಂದೆ ಮಾಲ್ದೀವ್ಸ್ ರಾಯಭಾರ ಕಚೇರಿಯಲ್ಲಿ ಪೂಜೆ ಮಾಡುವುದಕ್ಕೂ ಅವಕಾಶ ಇರಲಿಲ್ಲ. ಅಂಥ ರಾಷ್ಟ್ರಕ್ಕೆ ಹಣ ಕೊಡ್ತೀರಲ್ಲ, ನಾಚಿಕೆ ಯಾಕೆ ಬೇಕು ನಿಮಗೆ? ಇದು ಹಿಂದೂ ವಿರೋಧಿ ಸರ್ಕಾರ. ಹನ್ನೊಂದು, ಈ ಅನುದಾನವನ್ನು ರದ್ದು ಮಾಡದಿದ್ರೆ ದೇಶಾದ್ಯಂತ ಪ್ರತಿಭಟನೆ ಹಮ್ಮಿಕೊಳ್ತೇವೆ. ಈ ಅನುದಾನದ ಬಗ್ಗೆ ಪ್ರಧಾನಿ ಸ್ಪಷ್ಟೀಕರಣ ನೀಡಲಿ. Nation wants to know. ಹನ್ನೆರಡು, ಭಾರತವನ್ನು ಅವಮಾನಿಸಿದ ಮಾಲ್ದೀವ್ಸ್ನೊಂದಿಗೆ ಸಂಪೂರ್ಣ ಸಂಬಂಧ ಕಡಿದುಕೊಳ್ಳಿ, ನಮಗೆ ಸ್ವಾಭಿಮಾನ ಮುಖ್ಯ. ಹದಿಮೂರು, ಕಾಂಗಿಗಳೇ, ನೀವು ಕೊಟ್ಟ ಆರುನೂರು ಕೋಟಿಯನ್ನು ಅಲ್ಲಿನ ಜನರು ಚೀನಾದ ಟೀ ಶರ್ಟ್ ಖರೀದಿಸಲು ಬಳಸ್ತಾರೆ. ಇದರಿಂದ ಚೀನಾದ ಎಕಾನಮಿ ಉತ್ತಮವಾಗುತ್ತೆ. ವಿತ್ತ ಮಂತ್ರಿಗೆ ಈ ಮೂರ್ಖ ಸಲಹೆ ಕೊಟ್ಟದ್ದು ಯಾರು? ಇದು ಕೈಲಾಗದ ಸರ್ಕಾರ.
ಹದಿನಾಲ್ಕು, ಮುಸ್ಲಿಮರ ಓಲೈಕೆ ಕಾಂಗ್ರೆಸ್ಸಿನ ರಕ್ತದಲ್ಲೇ ಇದೆ. ಇದು ಶರಣಾಗತಿ ಮನಸ್ಥಿತಿ. ಮುಸ್ಲಿಮರಿಗೆ ಶರಣಾಗುವುದೇ ಕಾಂಗ್ರೆಸ್ಸಿನ ನೀತಿ. ಇದು ಹಿಂದೂ ವಿರೋಧಿ ಸರ್ಕಾರ. ಈ ಸರ್ಕಾರಕ್ಕೆ ಧಿಕ್ಕಾರ. ಸದ್ಯ ನನಗೆ ಹೊಳೆದದ್ದು ಇಷ್ಟೇ. ನಿಮ್ಮಲ್ಲಿ ಇನ್ನಷ್ಟು ಇದ್ರೆ ಇದರ ಜೊತೆಗೆ ಸೇರಿಸಿ ಓದ್ಕೊಳ್ಳಿ. Thank you.
Gadiar Group of Companies, synonymous with excellence and innovation, stands as your dynamic partner for progress. Gadiar Group ensures safety as guardians in firefighting and builds vibrant communities in real estate. Building tomorrow, today.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.